Umesh ಅಂದರೆ ಖುಷಿ ನಮಗೆ, ಸಂತೋಷ. ಉಮೇಶ್ ಎಲ್ಲಿರ್ತಾನೆ ಅಲ್ಲಿ ಹ್ಯಾಪಿ ನಮಗೆ. ನಾವು ಯಾವ ಪ್ರೋಗ್ರಾಮ್ ಅಂದರೆ ಉಮೇಶ್ ಹೈಲೈಟ್ ಆಗ್ಬೇಕಲ್ಲ, ಇರಬೇಕು. ಇನ್ನೊಂದು ನಾವು ಅಲ್ಲಿಂದ 500 ಕಿಲೋಮೀಟರ್ ಬಂದೀವಿ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ.
ಸ್ವಲ್ಪ ವಿಡಿಯೋ ಕಮ್ಮಿ ಮಾಡಿ ಕೆಲಸದಲ್ಲಿ ಕಾನ್ಸಂಟ್ರೇಷನ್ ಮಾಡಕ್ಕೆ ಹೇಳೋಣ.
ಫ್ರೆಂಡು ವಿತ್ ರೂಮ್ಮೇಟ್ಸು, ನಮ್ಮಿಬ್ಬರು ನಡುವೆ ಇರ್ತಕ್ಕಂಥ ಫ್ರೆಂಡ್ಶಿಪ್ ಅದು ಹೇಳೋದಕ್ಕೆ ಒಂದು ಇದೇ ಇಲ್ಲ.
ಖುಷಿಯಾಗಿ ನಡೆಸ್ಕೊಂತ ಖುಷಿ ಖುಷಿಯಾಗಿ ಇಲ್ಲಿವರೆಗೂ ಎಲ್ಲರೂ ಖುಷಿ ಖುಷಿಯಾಗಿ ಇಟ್ಟಿದ್ದಾನೆ.
ಕೊಚ್ಚಿಕೊ ಅಂದರೆ ಚಡ್ಡಿ ದೋಸ್ತ ನನಗೆ.
ಎಲ್ಲೇ ಹೋದ್ರು ಅವ್ನು ಒಳ್ಳೇದಾಗಲಿ, ಆಲ್ the best ಅವ್ನ ಫ್ಯೂಚರ್ಗೆ. ಅಷ್ಟೇ.
ಏ ತಗೋಬಿಡೋಣ ಅಂತ
ಬಿಟ್ಟು ಹೋಗ್ತಿರೋದು ತುಂಬ ಬೇಜಾರಾಯ್ತು. ഞങ്ങൾ ഒന്നിച്ചുണ്ട്.
ಏನಾಗ್ತಾರೆ ಕನ್ನಡದಾಗ ಹೇಳ್ರಿ.
ಹಲೋ ಗೆಳೆಯರೆ, welcome to my new blog. ನಮ್ಮ ಹುಡುಗರೆಲ್ಲ ಇವತ್ತು ಲಾಸ್ಟ್ ಬೆಂಗಳೂರಲ್ಲೇ ಇರೋದು ನಾನು. ಯಾಕಂದರೆ 21 ವರ್ಷ ಬೆಂಗಳೂರಾಗಿದ್ದೆ, ಈಗ ಜಸ್ಟ್ ಊರಿಗೆ ಹೋಗ್ಬೇಕು, ದಾವಣಗೆರೆ ಹೋಗ್ಬೇಕು ಅಂತ ಡಿಸೈಡ್ ಮಾಡೀನಿ. ಹಂಗೆ ವಿನಾಯಕ್ CNCಲಿ 18 ವರ್ಷ 2 ತಿಂಗಳು ಕೆಲಸ ಮಾಡಿದೆ. ಆ ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು ಒಂದು ಸೆಂಡ್ ಅಪ್ ಪಾರ್ಟಿ ಅಂತ ಅರೇಂಜ್ ಮಾಡಿದ್ದಾರೆ. ಅದು ಯಾವ ಹೋಟ್ಲಪ್ಪ ಇದು? ಅಂಬಾರ ಹೋಟ್ಲು 8ನೇ ಮೇಲಿ ಸಿಗ್ನಲ್ ಹತ್ರ. ಹಂಗಾಗಿ ಹುಡುಗರೆಲ್ಲ ಬಂದರೆ ಇವತ್ತು ನಮಗೆ ಭಾಳ ಫೀಲಿಂಗ್ ಡೇ, ಲಾಸ್ಟ್ ಡೇ ಅಂತ ಹೇಳಿ. ಆದರೂ ಯಾರ್ಯಾರು ಹುಡುಗರು ಏನು ಏನಂತ ಎಲ್ಲ ನಾನು ನಿಮಗೆ ತೋರಿಸ್ಕೊಡ್ತೀನಿ. ದಯವಿಟ್ಟು ನಮ್ಮ ಮತ್ತು ಇಂಡಸ್ಟ್ರಿ ಟೋಟಲ್ ಇಡೀ ಇಂಡಸ್ಟ್ರಿ 8ನೇ ಮೇಲೆ ಅಂತ ಹಿಡಿದು ಎಲ್ಲ ಏರಿಯಾನು ತೋರಿಸ್ತಾನೆ ಈ ಬ್ಲಾಗಲ್ಲಿ. ಹಾಗಾಗಿ ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ಸು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮರಿಬೇಡಿ ದಯವಿಟ್ಟು. Thank you very much. ಬನ್ನಿ ಹೋಗೋಣ, ಯಾರ್ಯಾರು ಫ್ರೆಂಡ್ಸ್ ಬರ್ತಾರೆ ಏನು ಮಾಡ್ತಾರೆ ನೋಡೋಣ. ಅನ್ನ ಗುರು ಹಿಂಗೆ ಅಲ್ಲಿ ನೋಡ್ರಿ ಹಂಗಣ ಏ ಅಲ್ಲ ಸುಮ್ ಈಗ ಹೆಂಗ್ ಎಕ್ಸ್ಪ್ರೆಷನ್ ಕೊಡ್ತಾರೆ ಗೊತ್ತಾ, ಅದು ಬೇರೆನೇ ಕತೆ ಐತಿ. ಹೋಗೋ ನೋಡ ರಾಜಣ್ಣ, ಇಲ್ಲಿ ನೋಡಿ ಹೆಂಗ್ ಗೊತ್ತಾ, ಫಸ್ಟಿಗೆ ಬರ್ತಾರೆ ಅವರು. ಈಗ ಇಲ್ಲಿ ನೋಡಿ, ಹಿಂಗೆ ಇವನು ಈಗ ನಾನು ಇವರ ಬಾಮ ಪ್ರಜಿತ್ ಆದ್ರೆ ಪ್ರಜಿತ್ ನಮಸ್ಕಾರ ಹೇಳಿದ್ರೆ ಹಾಂ ನಮಸ್ಕಾರ ಅಂತಾರೆ. ಹಾಂ ಈಗ ನಾನಿದ್ರೆ ಓ ಉಮೇಶಪ್ಪರೇ ನಮಸ್ಕಾರ, ಹಾಂ ಓ ಇದು ಹುಲಿ, ರಾಜ ಹುಲಿ, ಆ ಆಕ್ಟಿಂಗೇ ಬೇರೆ, ಏ ಭಾರಿ ಆಕ್ಟಿಂಗ್.
ಹಲೋ ಎಲ್ರಿಗೂ ನಮಸ್ಕಾರ. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಲ್ಲರೂ ಒಂದು ಸ್ಪೆಷಲ್ ಒಂದು ಪಾರ್ಟಿ ಅರೇಂಜ್ ಮಾಡಿದ್ದೀವಿ. ಏನು ರೀಸನ್ ಅಂದರೆ ಉಪ್ಪಿ ಅವರು ಇವತ್ತು ಸೆಂಡ್ ಆಫ್ ಇದೆ. 18 ವರ್ಷ ವಿನಾಯಕ CNCನಲ್ಲಿ ಕೆಲಸ ಮಾಡಿ ರಿಸೈನ್ ಮಾಡಿ ಸೊ ಎಲ್ಲರಿಗೂ ಒಂದು ಸ್ಪೆಷಲ್ ಪಾರ್ಟಿ ಕೊಡ್ತಿದ್ದಾರೆ. ನಾವೆಲ್ಲರೂ ಕೂಡ ಫ್ರೆಂಡ್ಸ್ ಬಂದಿದ್ದೀವಿ. ಸೊ ಅವ್ರ ಫ್ರೆಂಡ್ಸ್ನ ಕೇಳೋಣ, ಅವರ ಅಭಿಪ್ರಾಯಗಳು ಏನು ಹೇಳ್ತಾರೆ ಉಪ್ಪಿ ಬಗ್ಗೆ. ಉಪ್ಪಿ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಇಷ್ಟು ವರ್ಷ 15-20 ವರ್ಷ ಜೊತೆಗಿದ್ದೀರಾ, ಕೆಲಸ ಮಾಡ್ತಾ ಇದ್ದೀರಾ ನೀವು.
ಉಮೇಶನ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲರ ಜೊತೆಲೂ ಹೊಂದಾಣಿಕೆಯಲ್ಲಿ ಬರೀ ಒಂದು ಎಗೇನೆಸ್ಟಲ್ಲಿ ಆ ಥರ ಯಾವತ್ತೂ ಮಾಡ್ಕೊಳ್ಳಲ್ಲ. ಎಲ್ಲರ ಜೊತೆಲೂ ಒಂದೇ ಥರ ಇರ್ತಾನೆ. ಎಲ್ಲರನ್ನೂ ಖುಷಿ ಖುಷಿಯಾಗಿ ನಗಿಸ್ಕೊಂತ ಖುಷಿ ಖುಷಿಯಾಗಿ ಇಲ್ಲಿವರೆಗೂ ಎಲ್ಲರನ್ನೂ ಖುಷಿ ಖುಷಿಯಾಗೇ ಇಟ್ಟಿದ್ದಾನೆ. All the best Uppi.
Thank you. Aravalli ಅವ್ರು ಏನು ಹೇಳಕ್ ಇಷ್ಟಪಡ್ತಾರೆ ನೋಡೋಣ. ಅವರ ಅಪ್ಪಟ ಫ್ರೆಂಡ್ ಇವರು, ಚಡ್ಡಿ ದೋಸ್ತ್ ಥರ ಆತ್ಮೀಯ ಕೂಡ.
ಆತ್ಮೀಯ ನನಗೆ ಕುಚ್ಚುಕು ಕುಚ್ಚುಕು ಅಂದರೆ ಚಡ್ಡಿ ದೋಸ್ತ ನನಗೆ ಅವನು. ನಾನು 10 ವರ್ಷ ಹಿಂದೆ ಬೈಕ್ ಇರಲಿಲ್ಲ ಅವಾಗ. ನಾನು ಅವನು ಒಂಥರ ಹೆಂಗಂದ್ರೆ ಶಂಕರ್ನಾಗು ಮತ್ತು ಯಾರು ಈ ಹೆಕ್ಟರ್ಗಳು ಇದಾರಲ್ಲ ಫ್ರೆಂಡ್ಸ್ ಥರ, ಆ ಥರ ಫ್ರೆಂಡ್. ಅವನು ಹಿಂದೆ ಕುಂಡಿಸ್ಕೊಂಡು ಇಬ್ಬರು ಜೊತೆಯಲ್ಲೇ ನಾವು ಸೈಕಲಲ್ಲಿ ಓಡಾಡ್ತಿದ್ದೆ. ಅಂತ ಆತ್ಮೀಯ ನನಗೆ ಅವನು. ನಾ ಹಿಂದೆ ಕುಂಡಿಸ್ತಿದ್ದೆ, ನಾ ಸೈಕಲ್ ತುಳಿತಿದ್ದೆ ಗುರು. ಅಂತ ಆತ್ಮೀಯ ಅವನನ್ನು ಎಲ್ಲೇ ಹೋದ್ರೂ, ಅವನು ಎಲ್ಲೇ ಹೋದ್ರು ನಾನು ಆತ್ಮದಲ್ಲಿ ಎಲ್ಲ ನನ್ನ ಫ್ರೆಂಡ್ಸ್ ಅಷ್ಟೇ. ಎಲ್ಲರೂ ನನ್ನ ಮನಸ್ಸಲ್ಲಿ ಇಟ್ಕೊಂಡು ಅವ್ರ ಪ್ರೀತಿಯಿಂದ ನಾನು ಲವ್ ಮಾಡ್ತೀನಿ ಅಷ್ಟೇ.
Thank you. Bhanuchandra ಅವ್ರು ಏನು ಹೇಳಕ್ ಇಷ್ಟಪಡ್ತಾರೆ ನೋಡೋಣ.
ಉಮೇಶ ನಾವು ತುಂಬ ದಿನಗಳಿಂದ ಫ್ರೆಂಡು, 17-18 ವರ್ಷ ಫ್ರೆಂಡ್ಶಿಪ್ಪು, ಒಳ್ಳೆ ಫ್ರೆಂಡ್, ಒಳ್ಳೆ ಹುಡುಗ.
ಹೌದು, ಇಷ್ಟು ವರ್ಷ ನಿಮ್ ಜೊತೆಗೆ ಕೆಲಸ ಮಾಡಿದ್ದಾರೆ.
ಹಾಂ,
ಅದು ನಿಮ್ ಡಿಪಾರ್ಟ್ಮೆಂಟ್ ಅಲ್ಲಿ, ಅದು ಟರ್ನಿಂಗ್ ಸೆಕ್ಷನ್ ಅಲ್ಲಿ.
ಹೌದು.
ಅವ್ನು ಆಕ್ಚುಲಿ VMC ಹೋಗಿರೋದು ಇವಾಗ ಇವಾಗ.
ಇಲ್ಲ,
ನೀವು ಅವಾಗಿಂದನೂ ಟರ್ನಿಂಗ್ ಅಲ್ಲೇ ಇದ್ದೀರಾ.
ಎಲ್ಲ ಬೇಡ.
ಕಂಪ್ನಿ ಬಗ್ಗೆ ಏನು ಕೇಳಬೇಡ.
ಕಟ್ ಮಾಡು, ಕಟ್ ಮಾಡು.
ಹಾಂ,
ಕಿರಣ ಬಗ್ಗೆ
ಏನಿಲ್ಲ, ಸ್ವಲ್ಪ ವಿಡಿಯೋ ಕಮ್ಮಿ ಮಾಡಿ ಕೆಲಸದಲ್ಲಿ ಕಾನ್ಸಂಟ್ರೇಷನ್ ಮಾಡಕ್ಕೆ ಹೇಳೋಣ ಅಷ್ಟೇ.
ಅಯ್ಯೋ,
ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಸೊ ನಿಮ್ ದೋಸ್ತು ಉಪ್ಪಿಯವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವನು ನನ್ನ ದೋಸ್ತ ಅಷ್ಟೇ ಅಲ್ಲ, ನನ್ನ ಆತ್ಮೀಯ, ನನ್ನ ಪ್ರೀತಿಯ, ನನ್ನ ನೆಚ್ಚಿನ ಅಷ್ಟೇ ಅಲ್ಲ, ಬೆಂಗಳೂರಿನ ನನ್ನ ಬಂದಿದ್ದು ಫಸ್ಟನೇ ಫ್ರೆಂಡು ವಿತ್ ರೂಮ್ಮೇಟ್ಸು. ನಮ್ಮಿಬ್ಬರು ನಡುವೆ ಇರ್ತಕ್ಕಂಥ ಫ್ರೆಂಡ್ಶಿಪ್ ಅದು ಹೇಳೋದಕ್ಕೆ ಒಂದು ಇದೇ ಇಲ್ಲ. ಬಟ್ ಇವತ್ತು ಅವನು ಓನ್ ಬಿಸ್ನೆಸ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಹೋಗ್ತಿದ್ದಾನೆ. ಒಳ್ಳೇದಾಗಲಿ ಅವನಿಗೆ. ಅವನು ಯಾವತ್ತೂ ನಾವು ಕೊನೆ ಉಸಿರೋವರೆಗೂ ನಮ್ಮ ಫ್ರೆಂಡ್ಶಿಪ್ ಅದೇ ಥರನೇ ಇರುತ್ತೆ, ಹಾಗೆ ಇರ್ತೀವಿ. ಅವನಿಗೆ ಆಲ್ the best.
Thank you.
ನಾವೇನು ಮಾತಾಡೋದು?
ನೋಡೋಣ ಉಪ್ಪಿ ಬಗ್ಗೆ.
ಉಪ್ಪಿ ತುಂಬ ತುಂಬ ಆತ್ಮೀಯ ಫ್ರೆಂಡು. ನಮ್ಮ ವಿನಾಯಕ CNCಯಲ್ಲಿ ತುಂಬ ವರ್ಷದಿಂದ ಕೆಲಸ ಮಾಡ್ತಾಯಿದ್ದಾರೆ. ತುಂಬ ಕ್ಲೋಸ್ ಇದ್ದರು. ಅಂದರೆ ಈ ಥರ ಫ್ರೆಂಡು ಬಿಟ್ಟು ಹೋಗ್ತಿರೋದು ತುಂಬ ಬೇಜಾರಾಗ್ತಾಯಿದೆ. ನಮ್ಮ ಜೊತೆ ವಿನಾಯಕ CNC ಜೊತೆ ಇದ್ದರೆ ಚೆನ್ನಾಗಿರ್ತದೆ.
ವಿನಾಯಕ CNC ಹೆಸರು ಹೇಳ್ಬೇಡಿ, ಕಟ್ ಕಟ್.
ಹೌದಾ?
ಏ ಬೇಡ, ಕಟ್, ಮತ್ತೆ ಮಾತಾಡಿ.
ಕಟ್ ಮಾಡ್ತಾನೆ ತಾಳಿ.
ತುಂಬ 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 ಖುಷಿಯಿಂದ ಬೆಳೆದ ಆತ್ಮೀಯ ಗೆಳೆಯನಾಗಿದ್ದ. ಸರಿ, ಓಕೆ.
ಅಂತ ಮಲಯಾಳಿ ಕುಟ್ಟಿಯವರು ಇವರು ನಮ್ಮ ಫ್ರೆಂಡ್ ಬಗ್ಗೆ ಏನು ಹೇಳ್ತಾರೆ ಅಂತ ನೋಡೋಣ.
ಹಾಂ, ಹ್ಞೂ,
ಮಲಯಾಳಮಲ್ಲೇ ಹೇಳಿ ಫಸ್ಟು.
ಹೇಳಿ ಹೇಳಿ.
ಹಲೋ ಉಮೇಶ, ನಮ್ಮ ಫ್ರೆಂಡ್. ಕಟ್ ಮಾಡಿ, ನೀವು ಕನ್ನಡನೇ ಬಂದ್ಬಿಟ್ಟು ಸಾರಿ. ಉಮೇಶ ಉಮೇಶ್ ಅವರು വെറും ഫ്രണ്ട് മാത്രമല്ല, നമ്മുടെ വളരെ പ്രിയപ്പെട്ട ഒരു സുഹൃത്ത് കൂടിയാണ്. കഴിഞ്ഞ 20 വർഷമായിട്ട് ഞങ്ങൾ ഒന്നിച്ചുണ്ട്.
ಏನು ಅರ್ಥ ಇಲ್ಲ, ಕನ್ನಡದಾಗ ಹೇಳ್ರಿ.
ಆಯ್ತು, ಅವರು ನಮ್ಮ ಜೊತೆ
ಕನ್ನಡದಾಗ ಹೇಳಿ,
Sorry.
ಮಾತಾಡಿ ಮಾತಾಡಿ ಅವ್ರಿಗೆ ತಮಿಳ್ ಅಲ್ಲ ಏನು ಮಲಯಾಳಂ ಮರ್ತೋಗ್ಬಿಟ್ಟಿದೆ, ಕನ್ನಡದಲ್ಲಿ ಹೇಳ್ತಾರೆ ಅದನ್ನ.
ಕನ್ನಡದವರಾಗ್ಯಾರೆ.
Umesh is the one of the best friend of my. ಕಳೆದ 20 ವರ್ಷದಿಂದ ನಾನು ಒಟ್ಟಿಗೆ ಇದ್ದೇನೆ. CNC ಆಟೋಮೋಟಿವಲ್ಲಿ ಅಲ್ಲಿಂದ ಸ್ಟಾರ್ಟ್ ಆಗಿರೋದು. ಆರ್ಟಿಫಿಷಿಯಲ್ಲು ಸೆಕೆಂಡ್ ಸೆಟಪ್ ಹೆಂಗೆ ಲೋಡ್ ಮಾಡಬೇಕು ಅಂತ ಹಿಡಿದು ಅಲ್ಲಿಂದ
ಕರೆಕ್ಟ್, 100%.
ಅಲ್ಲ, ಆಕ್ಸಿಡೆಂಟ್ ಮಾಡಿ ಹೆಂಗೆ
ಹೆಂಗೆ
ಅದು ಇದು ಇಟ್ಬಿಟ್ಟು ಈಗ ನಿನ್ನೆ ತನಕ ಒಂದೇ ಥರ ಹೋಗ್ತಾ ಇದೆ.
ಟ್ಯಾಪಿಂಗ್ ಅಲ್ಲಿ ಹಾಕ್ಬಿಟ್ಟು ಪುಡಿ ಮಾಡ್ಬೇಕಂತಾನು ತೋರ್ಸ್ಕೊಟ್ಟಿದ್ರು.
ನೆಕ್ಸ್ಟು ಇಲ್ಲಿಂದ ಬಿಟ್ಟೋದ್ರೇನು ಫ್ರೆಂಡ್ಶಿಪ್ ಅದೇ ಥರ ಇರಬೇಕು. ಆವಾಗ ಬ್ಯಾಂಗ್ಳೂರ್ ವಿಸಿಟ್ ಕೊಡಬೇಕು, ನಾವು ಇರೋ ತನಕ ಇಲ್ಲಿ ಬರಬೇಕು. Wish all the best Umesh.
ಹಾಂ,
ಹಾ ಬೊಮ್ಮಣ್ಣರೇ, ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಫ್ರೆಂಡ್ ಉಮೇಶನ್ ಬಗ್ಗೆ?
ಯಾರು? ಉಮೇಶ ಅವರು ನಮ್ಮ ಆತ್ಮೀಯ ಗೆಳೆಯ. ಫಿಲಮ್ ಆಗಲಿ, ಒಂದು ಏನೇ ಆಗಲಿ, ಯಾವುದೇ ವಿಚಾರದಲ್ಲಿ ಎಲ್ಲಂದರೂ ಮುಂದೆ ಬರ್ತಾರೆ ಅವರು ಫಸ್ಟು. ಉಮೇಶ ಅನ್ನೋರು ಗುಡ್ ಫ್ರೆಂಡ್.
ರಾಜಣ್ಣ, ನೀನೇನೋ ಆರಾಮಾಗಿ ಊರಿಗೆ ಹೋಗಿ ಸೆಟ್ಲ್ ಆಗ್ಬಿಟ್ಟಿದ್ದಾರೆ ಇವ್ರು ಆಲ್ರೆಡಿ. ಇಲ್ಲ ನಮ್ಮ ಜೊತೆ ಕೆಲಸ ಮಾಡಿ ಇವಾಗ ಬಂದಿದ್ದಾರೆ.
ಹಾಂ, ನಾವು ಹೋಗಿದ್ದೇವೆ. ಹಾಂ, ಆರಾಮ್ ನೋಡ ಇವತ್ತು
500 ಕಿಲೋಮೀಟರ್ ಬಂದಿದ್ದಾರೆ ಉಮೇಶನಿಗೋಸ್ಕರ.
ಅದೇ 500-600 ಕಿಲೋಮೀಟ್ರಿಂದ ಅಲ್ಲಿಂದ ನಾವು
ಬಿಡು.
17 ಫಸ್ಟ್.
ಅದೇ 500
ಹಾಂ
ಐರಾವತ ಫಸ್ಟ್ ಹತ್ಕೊಂಡು ಬಂದಿದ್ದೀನಿ.
ಅಲ್ಲ, ನಾವು ಸೆಂಡ್ ಆಫ್ ಮಾಡ್ತಾ ಇದೀವಿ ಅಂತ ಗೊತ್ತಾಗಿ 500-600 ಕಿಲೋಮೀಟರ್ ದೂರದಿಂದ ಇಲ್ಲಿಗೆ ಬಂದಿದ್ದಾರೆ ಅದಕ್ಕೋಸ್ಕರ ಅಂತಾನೆ.
ಹಾಂ, ಹೌದು. ಹಾಂ ಹಾಂ, ಫ್ರೆಂಡ್ಶಿಪ್ ಅನ್ನೋಕ್ಕಿಂತ ಮುಖ್ಯ ಏನು ಗೊತ್ತಾ?
ಆ ಥರ ಫ್ರೆಂಡ್ಶಿಪ್ ನಮ್ದೆಲ್ಲರದು. ಇವಾಗ ಬಂದಿದ್ದಾರೆ, ಅವರು ಏನು ಹೇಳ್ತಾರೆ ನಮ್ಮ ಫ್ರೆಂಡ್ಶಿಪ್ ಬಗ್ಗೆ, ಉಮೇಶನ್ ಬಗ್ಗೆ ಅಂತಂದ್ರೆ ಕೇಳೋಣ.
ಹಾಂ, ಹೌದು. ಓಕೆ, ಉಮೇಶ್ ನೀವು ಫ್ರೆಂಡ್ ಅಂದ್ರೆ ಫ್ರೆಂಡ್ಗಿಂತ ಜಾಸ್ತಿ ನಮ್ಮ ತಮ್ಮನ ಥರ ಅವನು, ಅರ್ಥ ಆಯ್ತಾ?
ಆಯ್ತು, ಅಲ್ಲೇ
ತಮ್ಮನ ಥರ. ಉಮೇಶ್ ಅಂದರೆ ಖುಷಿ ನಮಗೆ, ಸಂತೋಷ. ಉಮೇಶ್ ಎಲ್ಲಿರ್ತಾನೆ ಅಲ್ಲಿ ಹ್ಯಾಪಿ ನಮಗೆ.
ಯಾವುದೇ ಒಂದು ಫಂಕ್ಷನ್, ಒಂದು ಪ್ರೋಗ್ರಾಮ್ ಆದರೆ ಮುಂದೆ ಇರ್ತಾರೆ.
ನಾವು ಯಾವುದೇ ಪ್ರೋಗ್ರಾಮ್ ಅಂದರೆ ಉಮೇಶ್ ಹೈಲೈಟ್ ಆಗ್ಬೇಕಲ್ಲ, ನಮ್ಗೆ ಇರಬೇಕು. ಇನ್ನೊಂದು ನಾವು ಅಲ್ಲಿಂದ 500 ಕಿಲೋಮೀಟ್ರ್ ಬಂದೀವಿ ಅಂತ ನೀವೇ ಅರ್ಥ ಮಾಡ್ಕೋಬೇಕು.
ಅವನ ಬಗ್ಗೆ ಎಷ್ಟು ಹೆಮ್ಮೆ ಇದೆ, ಅವನ ಬಗ್ಗೆ ಎಷ್ಟು ಹೆಮ್ಮೆ ಇದೆ.
ಉಮೇಶ್ ಅಂದರೆ ನಮ್ಮ ಬಗ್ಗೆ ಎಷ್ಟು ಅಭಿಮಾನ ಇದೆ, ಪ್ರೀತಿ ಇದೆ, ಎಷ್ಟಿದೆ ಅಂತೇಳಿ. ಉಮೇಶ್ ಅಂದರೆ ಖುಷಿ, ಒಂದೇ ಮಾತಾಡೋದು ಖುಷಿ, happy. Umesh is happy.
Thank you Rajanna, ಅಷ್ಟು ದೂರದಿಂದ ಬಂದಿದ್ದೀರಾ, ಚೆನ್ನಾಗಿ ಎಂಜಾಯ್ ಮಾಡೋಣ.
Okay, thank you.
ಇವರು ಮಿಸ್ಟರ್ ಲಕ್ಷ್ಮೀಶ್ ಅವರು ಏನು ಹೇಳ್ತಾರೆ ಅಂತ ನೋಡೋಣ.
ಏಯ್
ಇವರು ಸ್ವಲ್ಪ ನಾಚ್ಕೊಂತಾರೆ, ಆದ್ರೂ ಪರವಾಗಿಲ್ಲ, ನನ್ಕಿನ ಏನು ಜಾಸ್ತಿ ನಾಚ್ಕೊಳಲ್ಲ.
ಉಮೇಶ ಉಮೇಶ ಇರೋ ಉಮೇಶ ನಂಗೆ ಒಳ್ಳೆ ಫ್ರೆಂಡು, ಆತ್ಮೀಯ ಫ್ರೆಂಡು. ಬಟ್ ನನ್ನೊಟ್ಟಿಗೆ ಒಂದು 18 ವರ್ಷ ಆಯಿತು ಕೆಲಸ ಮಾಡೋಕ್ಕೆ ಶುರು ಮಾಡಿ. ಬಟ್ ವರ್ಕ್ ಮಾಡಬೇಕಾದ್ರೆ ಉಮೇಶ ಒಳ್ಳೆ ಹ್ಯಾಪಿ, ಕಾಮಿಡಿ ಮಾಡಿಕೊಂಡು ನಮಗೆ ನಗೆ ಬರದಿದ್ರು ನಗಿಸ್ಕೊಂಡು ಚೆನ್ನಾಗಿದ್ದ ಇಷ್ಟು ವರ್ಷ. ಮುಂದೆಲ್ಲ ಹೋದ್ರೂ ಅವನಿಗೆ ಒಳ್ಳೇದಾಗಲಿ ಅಂತ ಬಯಸ್ತೀನಿ.
ಸೂಪರ್ ಸೂಪರ್ ಬೆಂಕಿ. ಇವನು ಪೇಜಾಗ ಒಂದು ಕೊಡು.
ನಿಮ್ ಕ್ಲಾಸಲ್ಲಿ ಎತ್ಕೊಳ್ಳೋದು.
ಉಮೇಶ್ ಅಣ್ಣ ಹೇಳ್ಬೇಕಂದ್ರೆ ಅವರು ನಮಗೆ ಸ್ವಂತ ಅಣ್ಣ ಇದ್ದಂಗೆ. ಅವ್ರ ಜೊತೆಗೆ ಇಷ್ಟು ದಿವಸ ಕೆಲಸ ಮಾಡಿರೋದು ನಮಗೇನು ದಿನನೇ ಗೊತ್ತಾಗ್ತಲ್ಲ. ಉಮೇಶ್ ಅಣ್ಣ ನಮಗೆ ಅವರು ಬೆಸ್ಟ್ ಫ್ರೆಂಡು. ಏನು ಅವ್ರ ಕೆಲಸ ಬಿಟ್ಟು ಹೋಗ್ತಾರೆ, ಏನು ಮಾತಾಡೋಕ್ಕಂತ ಗೊತ್ತಾಗ್ತಾ ಇಲ್ಲ. ಭಾಳ ಕ್ಲೋಸ್ ಆಗಿದ್ದರು.
ಅವರು ಭಾಳ ಕಾಮಿಡಿಯಾಗಿ ಎಲ್ಲ ಚೆನ್ನಾಗಿದ್ರು. ಹೇಳ್ಬೇಕಂದ್ರೆ ನಮ್ಮ ಅಣ್ಣ ಸ್ಥಾನ ಕೊಟ್ಟಿದ್ದೀನಿ ಅವ್ರಿಗೆ. ಅವ್ರ ಮುಂದೆ ಎಲ್ಲೇ ಹೋದ್ರು ಚೆನ್ನಾಗಿರಲಿ.
ನಮ್ಮ ಕಂಪ್ನಿಯಲ್ಲಿ ಒಳ್ಳೆ ಕೊಲೀಗು. ಈಗ ಅವ್ನು ಬಿಟ್ಟು ಹೋಗ್ತಾ ಇರೋದು ಒಂಥರ ಬೇಜಾರೇ. ಆದರೆ ಬೇರೆ ಬೆಂಗಳೂರಲ್ಲಿದ್ದರೆ ಒಂಥರ ಖುಷಿ ಇರೋದು. ಎಲ್ಲ ಇಲ್ಲಿಂದ ಬೇರೆ ಇಲ್ಲೇ ಅದನ್ನ ಹತ್ರದಲ್ಲಿ ಮೀಟ್ ಮಾಡ್ಬೋದಿತ್ತು. ಈ ಊರಿಗೆ ಹೋಗಿದ್ದಾನೆ. ನಾಳೆ ದಿವಸ ರಾಜಶೇಖರ್ ಇವನು ಅಪರೂಪ ಹಂಗೆ ಇದೇ ಥರ ಅಪರೂಪ ಬರೋದು ಅದು ಇದಾಗ್ತಾನೆ. ಜೊತೆಗೆ ಒಂದು 20 ವರ್ಷದ ಕೆಲಸ ಮಾಡಿದ್ದೀವಿ ಅನ್ನೋದು ಒಂದು ಬೇಜಾರು. ಈಗ ಇಲ್ಲಪ್ಪ ಅನ್ನೋದು ಅದೊಂದು ಬೇಜಾರು. ಎಲ್ಲೇ ಹೋದರೂ ಅವ್ನು ಒಳ್ಳೇದಾಗಲಿ, ಆಲ್ the best ಅವ್ನ ಫ್ಯೂಚರ್ಗೆ ಅಷ್ಟೇ.
ಫ್ರೆಂಡ್ಶಿಪ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಫ್ರೆಂಡ್ಶಿಪ್ ಬಗ್ಗೆ?
ಅಯ್ಯೋ, ಅವನ ಬಗ್ಗೆ ಹೇಳ್ಬೇಕಂದ್ರೆ ಮುಗಿಯೋದೇ ಇಲ್ಲ ಮಾತುಗಳು.
ಹಣ ಬಂದ, ಹಣ ಬಂದ, ಹಣ ಬಂದ. ಏನೋ ಅದು ಚಿಕ್ಕ ಹುಡುಗರ ತರ ಹಳೆಬೆ.
ಆ್ಯಕ್ಚುಲಿ ನನ್ನ ಫಸ್ಟ್ ಕಂಪ್ನಿ ಜಾಯ್ನ್ ಆದಾಗ ಫಸ್ಟ್ ಪರಿಚಯ ಆಗಿದೆ ಉಮೇಶ. ಉಮೇಶ ನಾನು ನೋಡಿ ನಗ್ತಾ ಇದ್ದ, ಇವ್ನು ಯಾರೋ ಚಿಕ್ಕ ಹುಡ್ಗ ಬಂದ್ಬಿಟ್ಟ ನಮ್ಮ ಕಂಪ್ನಿ, ನಾನು ಹಿಂಗೆ ಕೇಕ್ ಹಾಕೊಂಡು ಯಾರಪ್ಪ ಇವನು ಇಂದ ಬಂದ್ಬಿಟ್ಟು ಇವನು ಒಳ್ಳೆ ಮೇಂಟೆನೆನ್ಸಿಗೆ ಬಂದಾನೆ ಅಂತ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಆಮೇಲೆ ಬರ್ತಾ ಬರ್ತಾ ಗೊತ್ತಾಯ್ತು ನಾನು ಯಾರು ಅಂತ ಇವನಿಗೆ.
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಬೆಳೀತಾ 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 ದೊಡ್ಡ ಮರ ಥರ ಬೆಳೆದಿದ್ದಾಯ್ತು ನಾವು. ಸೊ ಕೆಲಸದಲ್ಲಾಗಿರ್ಬೋದು, ಪ್ರತಿಯೊಂದು ಲೈಫಲ್ಲಿ ಆಗಿರ್ಬೋದು, ಇವನು ಅದಕ್ಕೆ ತುಂಬ ಸಪೋರ್ಟ್ ಮಾಡೋನು. Always be happy. So ಉಪ್ಪಿಗೆ special thanks. ಅವನು ಕಂಪ್ನಿನ ಬಿಟ್ಟು ಮತ್ತೆ ಓನ್ ಬಿಸ್ನೆಸ್ ಮಾಡ್ತೀನಿ ಅಂತ ಅವನ ಆಸೆ ಇದೆ. ಆಲ್ the best, ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ಅವ್ರ ಫ್ಯಾಮಿಲಿಗೂ ಕೂಡ. ಫ್ಯೂಚರಲ್ಲಿ ಸದಾ ಹೀಗೆ ಇರಲಿ, ನಗ್ನಗ್ತಾ ಕಾಮಿಡಿ ಮಾಡ್ಕೊಳ್ಳೋ ಜೊತೆ ಒಂದು ಮೂವಿ ಕೂಡ ಮಾಡಿದಾನ, ಒಂದು ಶಾರ್ಟ್ ಮೂವಿನ. ಇವ್ರ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು, ಮಕ್ಕಳು ಇವನ್ನೆಲ್ಲ ಸೇರ್ಕೊಂಡು.
ಇವನು ಕಂಪ್ನಿಗೆ ಬರ್ತಿದ್ದ ಅಂದರೆ ಕಾಲೇಜಿಗೆ ಬಂದಂಗೆ ಬರೋನು. ಅಯ್ಯೋ, ಆ ಡ್ರೆಸ್ಸು ಇದು ನನ್ನ ಇದರಲ್ಲಿ ಇವನ್ ಥರ ಡ್ರೆಸ್ ಮೇಂಟೈನ್ ಮಾಡಿರೋದು ಮತ್ತು ಬೇರೆ ಮೇಂಟೈನ್ ಮಾಡಿರೋದು ಯಾರೂ ಇಲ್ಲ. ಅದು ಬೇರೆ ಅಂದರೆ ನೀವೇ ಅರ್ಥ ಮಾಡ್ಕೊಳ್ರಿ, ನೀವೇ ಅರ್ಥ ಮಾಡ್ಕೊಳ್ರಿ, ಅದು ಗೊತ್ತಾಗ್ಬಿಡುತ್ತೆ, ವೀಕ್ಷಕರಿಗೆ ಗೊತ್ತಾಗ್ಬಿಡುತ್ತೆ.
ಬೇರೆದಂದ್ರೆ ಯಾವುದು? ಅಯ್ಯಪ್ಪ, ಏನೋ ತಪ್ಪು ತಿಳ್ಕೊಬಿಡಿ ಅವನಿಗೆ.
ಬೈದು ಬುದ್ಧಿ ಹೇಳೋ ಫಾದರ್ ಕಾಣೋ ಇವನು, ನೋವಲ್ ಕಣ್ಣೀರ್ ಒರ್ಸೋ ಮದರು ಕಾಣೋ. ಜೀವನಕ್ ಪಾಠ ಹೇಳೋ ಟೀಚರ್ ಕಾಣೋ ಇವನು, ಲೈಫು ಪಾರ್ಟ್ನರ್ಗಿಂತ ಕ್ಲೋಸು ಕಾಣೋ. ರಕ್ತ ಸಂಬಂಧನು ಮೀರಿದು ಬಂಧು ಇವನು, ಜಾತಿ ಮತಕ್ಕಿಂತ ತುಂಬಾ ದೊಡ್ಡವನಿವನು.
ಎಲ್ಲರ ಪ್ರೀತಿಗಿಂತ ತುಂಬಾ ಜಾಸ್ತಿ ಪ್ರೀತಿ ನೀಡೋನ್ ದೋಸ್ತ ಕಣೋ.
A brother from another mother, my brother from another mother. A brother from another mother, my brother from another mother.
ಗೆಳೆಯ, ಜೀವದ ಗೆಳೆಯ.
ಜೀವಕ್ ಜೀವ ಕೊಡ್ತೀನಿ ನಾನು, ಜೀವಕ್ಕಿಂತ ಜಾಸ್ತಿ ನೀನು, ಜೀವನ ಪೂರ್ತಿ ಜೊತೆಗೆ ಇರ್ತೀನಿ ನಾನು.
ನಿಂಗೆ ಯಾರು ದುಶ್ಮನ್ನಾದ್ರೂ ಅವರು ನಂಗೆ ದುಶ್ಮನ್ನೇನೆ, ನಿನ್ನ ಪರವಾಗಿ ತೊಡೆ ತಟ್ತೀನಿ ನಾನು.
ನೀ ನನ್ನ ಬೆಸ್ಟ್ ಫ್ರೆಂಡು,
ನಮ್ ಪ್ರೀತಿಗಿಲ್ಲ ಡೆಡ್ಡು ಎಂಡು.
ಎಲ್ಲ ಟೈಮು ದೇವ್ರು ಜೊತೆಗೆ ಇರೋದಿಲ್ಲ, ಅದಕ್ಕೆ ಅಂತ ತಾನೇ ದೋಸ್ತಿನಿ ಕೊಟ್ಟವನಲ್ಲ.
ನೋವಲ್ಲೂ ಬೆನ್ನ ಹಿಂದೆ ಬಂದು ನಿಂತು ಜೋಶು ನೀಡೋನ್ ದೋಸ್ತ ಕಣೋ.
ನೋಡಿ, ನಾವು ಎಷ್ಟೇ 2004ರಿಂದ CNC automotive friends ಇವರು. ನಾನು, ಪ್ರಜಿತ್, ರಾಜಶೇಖರ್, ಭಾಷಾ, ಈ ಗಿರೀಶ್ ರಾವ್. ಸುಮಾರು 22 ವರ್ಷ ನಾವು ಬೆಂಗಳೂರಲ್ಲಿ ಫ್ರೆಂಡ್ಶಿಪ್ನ CNC ಅವತ್ತಿಂದ ಇವತ್ತಿನವರೆಗೆ ಇದೇ ದಿನ ಕಾಲಿಟ್ಟಿದ್ದು.
CNC automotive ಇದೇ ದಿನ ಕಾಲಿಟ್ಟಿದ್ದು CNC ಆಟೋಮೋಟಿವ್ಗೆ. ಅವತ್ತಿಂದ ಇವತ್ತವರೆಗೂ ಒಳ್ಳೆ ಜರ್ನಿ, ಉಮೇಶನ್ ಜೊತೆ ಒಳ್ಳೆ ಅನುಭವ, ಒಳ್ಳೆ ಫ್ರೆಂಡ್ಶಿಪ್ ಉಳಿಸ್ಕೊಂಡು ಇಲ್ಲಿವರೆಗೂ ನಡ್ಕೊಂಡ್ ಬರ್ತಾ ಇದ್ದೀವಿ.
ಇದು ಮುಗಿಯದ ಅನುಬಂಧ.
ಇದು ಮುಗಿಯಾದ
ಇರುತ್ತೆ. ನಾವು ಯಾವತ್ತಿಗೂ ಇದನ್ನ ನಾವು ದೂರನೂ ಮಾಡ್ಕೊಳ್ಳೋದಿಲ್ಲ, ದೂರ ಮಾಡ್ಕೊಳ್ಳೋ ಸಾಧ್ಯನೂ ಇಲ್ಲ.
2004 ಅಲ್ಲ, 2054ವರೆಗೂ ನಾವು ಹಿಂಗೆ ಇದ್ದು ಹಿಂಗೆ ಇರ್ಬೇಕು ಅನ್ನೋದು ನಮ್ಮ ಆಸೆ.
Thank you all super.
All the best Umesh.
Umesh ಅಂದ್ರೆ ನಮ್ಮ ಆತ್ಮೀಯ ಸ್ನೇಹಿತ. CNC automotive ಇಂದ ಆರ್ಟಿಫಿಷಿಯಲ್ ಹೆಂಗೆ ಲೋಡ್ ಮಾಡಬೇಕು ಅಂತ ಹೇಳಿಕೊಟ್ಟಿರೋದೇ ಉಮೇಶ್.
Correct ಅದು.
ಇಲ್ಲಿ ತನಕ ನಿನ್ನೆ 10. ಅಲ್ಲಿಂದ ನಿನ್ನೆ
ಅದು ಏನ್ ಗೊತ್ತಾ, ಒಂದ್ಸಲ GD ಇದು ಆಕ್ಸಿಡೆಂಟ್ ಮಾಡ್ಬಿಡುತ್ತೆ, ಮತ್ತೆ GD ವೆದರ್ಗೆ ಕಳಿಸಿದ್ರು ನನಗೆ.
ನಮಗೆ ಹೇಳ್ಕೊಟ್ಟಿದ್ದು ಉಮೇಶ್
Thank you.
ಅಲ್ಲಿಂದ ನಿನ್ನೆ 10.5 NL.
ನಾವು ಇಷ್ಟು ಜನ 2004 CNC automotive ಅಲ್ಲಿ ಒಂದೇ ದಿನ, ಒಂದೇ ಟೈಮು, ಒಂದೇ ಗಳಿಗೆಯಲ್ಲಿ CNC automotive ಹೆಜ್ಜೆ ಇಟ್ಟವರು CNC field ಅಲ್ಲಿ. ಅಲ್ಲಿಂದ ಇಲ್ಲಿವರೆಗೂ 25, 22 ವರ್ಷದಿಂದ ಒಂದೇ ಫೀಲ್ಡ್ ಅಲ್ಲಿ ನಡ್ಕೊಂಡ್ ಬರ್ತಾ ಇದ್ದೀವಿ.
ಹೇಳ್ರಿ, 10.5 ಹೇಳ್ರಿ.
ನಿನ್ನೆ ಅಲ್ಲಿಂದ ಹಿಡಿದು ನಿನ್ನೆ 10.5 NL 13.3 NL overlap ಮಾಡೋದು ಮುಗಿದಿಂದ ಅಲ್ಲಿ ತನಕ ಉಮೇಶ ನಾನು.
ನೋಡ್ರಿ, ಇವ್ರದ್ದು ಏನ್ ಗೊತ್ತಾ, ಈ ಎಲ್ಲ CNC ಒಂದೇ ಕಂಪ್ಲೇಂಟ್. ನಾನು ಬರೇ ಸರಿಯಾಗಿ ಬರೆಯಲ್ಲ, ತಿತ್ತನಿ ಲೈಫಲ್ಲಿ ಬರೇ ತಿತ್ತದೇ ಆಗ್ಬಿಡ್ತು.
ಹೌದು, ಬರೆಯಲ್ಲ, 5ಕ್ಕೆ 8 ತರ ಕಾಣಿಸುತ್ತೆ.
ಏನ್ ಗೊತ್ತಾ, ಈ ಕೆಲವು ಇವನು ಈ ಕಡೆ ಇವನೇ ಲಾಸ್ಟಿಗೆ ಏನಂತ ಗೊತ್ತಾ, ನಾನು ಬರೇ ಯಾಕಂದ್ರೆ ನನ್ನ ಪ್ರಾಬ್ಲಮ್ ತಿತ್ತನಿ ತಿತ್ತನಿ ಅಂತ ಏನು ಒಂದ್ಸಲ ಸರಿಯಾಗಿ ತಿತ್ತಿಲ್ಲ. ಅದಕ್ಕೆ ಏನಂತ ಮೆಸೇಜ್ ಹಾಕಿ ಗೊತ್ತಾ, ಅಣ್ಣ ಏ ತೊಗೊಬಿಡೋಣ ಅಂತ. ದೇವ್ರಣ್ಣಗೂ ಅದು ನನಗೆ ಯಾಕೋ ನನಗೆ ಏನು ಬರೆಯೋಕ್ಕೂ ಸ್ವಲ್ಪ ಮೈನಸ್ ಆಗುತ್ತೆ. ವಿನಾಯಕ ಸಿಂಧಿ ಎಲ್ಲರೂ ಅಷ್ಟೇ, ಸರಿಯಾಗಿ ಬರೆಯಲ್ಲ ಉಮೇಶ, ಸರಿಯಾಗಿ ಬರಲ್ಲ, ಇದೇ ಕಂಪ್ಲೇಂಟು. ಯಾಕಂದ್ರೆ ಮತ್ತೆ ಯಾವಾಗ ನೋಡ್ರು ತಿದ್ದಿರ್ತಾನೆ.
ಬಸಣ್ಣ, ನಾನು ಏನ್ ತಗೋಲ್ಲ, ಸರಿಯಾಗಿ ಬರೀತೇನೆ. ನಾನು ಇವತ್ತು ಏನಂದರೆ ಲಾಸ್ಟ್ ಡೇ ಹೇಳೋಕ್ಕೆ ಬೇಜಾರಾಗ್ತೈತೆ. ಯಾಕಂದರೆ ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು ಲಾಸ್ಟ್ ಸೆಂಡ್ ಅಪ್ ಅಂದರೆ ವಿನಾಯಕ ಜಯಂತಿಯಲ್ಲಿ 18 ವರ್ಷ 2 ತಿಂಗಳು, ಬೆಂಗಳೂರಲ್ಲಿ 22 ವರ್ಷ ಇಲ್ಲಿ ನಾನು ಜೀವನ ಮಾಡೇನಿ. ಅಂದರೆ ಈ ಜಾಲಹಳ್ಳಿ ಕ್ರಾಸಿಂದ ಹಿಡಿದು 25 ಕಿಲೋಮೀಟರ್ಗಳು ಒಂದೊಂದು ಏರಿಯಾನು ನನಗೆ ಜೀವ. ಬೆಂಗಳೂರಲ್ಲಿ ಬರೋ ಪ್ರತಿಯೊಬ್ಬರು ಊರು ಯಾವ್ದಾರ ಆಗಿರ್ಬೋದು, ಈ ಏರಿಯಾಗಳದಾವಲ್ಲ, ಈ ಏರಿಯಾ ಈ ಫ್ರೆಂಡ್ಸು ಯಾವತ್ತೂ ಲೈಫಲ್ಲಿ ಮರೆಯೋಕ್ಕಾಗಲ್ಲ, ನಾನು ಮರೆಯಲ್ಲ. ಅಷ್ಟು ಜೀವ ತುಂಬಿದವು ಪ್ರತಿಯೊಂದು ಏರಿಯಾಗಳು. ಏರಿಯಾ ಕೇಳಕ್ಕೆ ಹೆಸರು ಹೇಳೋಕ್ಕಾಗದಲ್ಲ. ಹಂಗಾಗಿ ಈ ಏರಿಯಾ ಒಂಥರ ಏನು ಹೇಳೋಕ್ಕೂ ಭಾಳ ಬೇಜಾರಾಗುತ್ತೆ. ನಮ್ಮ ಫ್ರೆಂಡ್ಸ್ಗೆಲ್ಲ ಇವತ್ತು ಬಂದರೆ ಭಾಳ ಖುಷಿ ಆಗ್ತಾಯಿದೆ. ಅವರು ಇವತ್ತು ದಿನ ನಮಗೇನೋ ಸನ್ಮಾನ ಮಾಡಿ ಇದನ್ನು ಮಾಡಿ, ನಾನು ಇಷ್ಟು ದಿನ ನಕ್ಕನಿ ಹತ್ತನಿ, ಇವ್ರ ಜೊತೆ ಜಗಳ ಆಡೇನಿ, ಕುಣ್ದಾನಿ, ಎಂಜಾಯ್ ಮಾಡೇನಿ, ಅದು ಏನು ಮಾಡ್ಯಾನ ಅದೆಲ್ಲ ಮೆಮೊರಿನ ಇಟ್ಕೊಂಡು ದಾವಣಗೆರೆ ಹೋಗ್ತದಾನೆ ಇವತ್ತು. ಇವರಿಗೆಲ್ಲ ನಾನು ಹೃದಯಪೂರ್ವಕ ಧನ್ಯವಾದ ಹೇಳ್ತಾನೆ. ದಯವಿಟ್ಟು ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಮನಸ್ಸಿಗೆ ಹಾಕೊಳ್ಳಿ. ನಾನು ಇಲ್ಲೇ ಇರಿದ್ರೆ ನನ್ನ ವಿಡಿಯೋನ ದಯವಿಟ್ಟು ಎಲ್ಲರೂ ನೋಡಿ. ಯಾಕಂದರೆ Umesh Kadalabalu YouTube, Facebook, Instagram ಎಲ್ಲದರಲ್ಲೂ ನನ್ನದನ್ನೇ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ನೀವು ನೋಡ್ತಾ ಇರ್ತೀರ, ನಿಮ್ಮನ್ನು ನಾನು ಫೋನ್ ಮುಖಾಂತರ ಯಾವತ್ತೂ ಯಾರ ಕಾಂಟ್ಯಾಕ್ಟ್ನು ತೆಗೆಯಲ್ಲ, ನಾನು ಹಂಗೆ ಇರುತ್ತೆ ನನ್ನ ಇದರಲ್ಲಿ. ಇದು ನನ್ನ ಲೈಫ್ ಟೈಮ್ ಮೆಮೊರಿ. ಇದು ನನ್ನ ಇವತ್ತು ವಿಡಿಯೋ ಮಾಡಿದ್ರೆ ಕೆಲವರು ಸಿಕ್ಕಾಪಟ್ಟೆ ಬೈತಾ ಇದ್ರು, ಬೈತಾರೆ ನನಗೆ, ಆದ್ರೂ ಅವೇ ನೆನಪು, ನನ್ನ ನೆನಪು. ಈಗ ನಾನು ಇನ್ಸ್ಟಾಗ್ರಾಮಲ್ಲಿ ಹೆಚ್ಚು ಕಮ್ಮಿ ಏರಿಯಾ ವಿಡಿಯೋ ಮಾಡೋದಕ್ಕಿಂತ ಅಷ್ಟು ಹಿಟ್ಟಾಗಿದ್ದಾನೆ, ಪ್ರತಿಯೊಂದು ಏರಿಯಾನ ತೋರಿಸೇ ತೋರಿಸ್ತಾನೆ. ಹಂಗಾಗಿ ನನ್ನ ಯೂಟ್ಯೂಬ್ ಚಾನಲ್, ನಮ್ಮ ಈ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಮೋಜು ಎಲ್ಲದ್ರಾಗದಾನೆ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೂ ಅದನ್ನ ಶೇರ್ ಮಾಡಿ. ನನಗೇನು ಅದರಿಂದ ಬರೋದು ಬೇಕಲ್ಲ, ನನಗೆ ಮೆಮೊರಿ ಬೇಕಷ್ಟೇ. ಇಷ್ಟೊಂದು ಪ್ರೀತಿ ವಿಶ್ವಾಸ ಕೊಟ್ಟದಕ್ಕೆ ನಿಮಗೆಲ್ಲ ಧನ್ಯವಾದ ಹೇಳ್ತಾನೆ. Thank you very much. ಗಳು.